Honnavara ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ಮಾರುತಿ ಗುರೂಜಿಯವರ ನೇತೃತ್ವದಲ್ಲಿ ರಾವಣ ದಹನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಕೇಂದ್ರ, ರಾಜ್ಯ ಸರ್ಕಾರಗಳು ಮುಂದಾಗುತ್ತಿರುವ ಹಿನ್ನೆಲೆಯಲ್ಲಿ ಇದನ್ನ ವಿರೋಧಿಸುವ ಸಲುವಾಗಿ ರಾವಣ ಪ್ರತಿಕೃತಿ ದಹಿಸುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ರವಾನಿಸಿದರು. ನಂತರ ಮಾತನಾಡಿದ ಗುರೂಜಿಯವರು, ಪಶ್ಚಿಮ ಘಟ್ಟಗಳಲ್ಲಿ ಪ್ರಕೃತಿಗೆ ವಿರುದ್ಧವಾಗಿ ಅನುಷ್ಠಾನಕ್ಕೆ ತರಲು ಹೊರಟಿರುವ ಯೋಜನೆಗಳನ್ನು ಗುರಿಯಾಗಿಟ್ಟುಕೊಂಡು ಇಂದು ರಾವಣ ಪ್ರತಿಕೃತಿ ದಹಿಸುವ ಮೂಲಕ ನಾವು ವಿರೋಧ ಸೂಚಿಸಿದ್ದೇವೆ. ಅಸತ್ಯದ ಹತ್ಯೆ ಮಾಡಿ ಸತ್ಯದ ಗೆಲುವು, ಅಜ್ಞಾನ ಹತ್ಯೆ ಮಾಡಿ ಜ್ಞಾನದ ಗೆಲುವು, ಪ್ರಕೃತಿಗೆ ವಿರುದ್ಧವಾಗಿರುವುದು ಹನನ ಮಾಡುವ ಮೂಲಕ ಪಶ್ಚಿಮ ಘಟ್ಟದ ಉಳಿವಿಗಾಗಿ ನಮ್ಮ ಹೋರಾಟ. 3 ದಿವಸ ಸಾಂಕೇತಿಕವಾಗಿ ಉಪವಾಸ ಸತ್ಯಾಗ್ರಹ ಆಚರಿಸಿದ್ದೇವೆ. ಇದು ಸರ್ಕಾರಕ್ಕೆ ಮುಟ್ಟಬೇಕು. ಸರ್ಕಾರ ಯೋಜನೆ ನಿಲ್ಲಿಸಿಲ್ಲವಾದಲ್ಲಿ ಅಮರಣಾನಂತ ಹೋರಾಟಕ್ಕೂ ಸಿದ್ಧರಿದ್ದೇವೆ. ಈ ವಿಚಾರದಲ್ಲಿ ನಾವು ಹಿಂಜರಿಯುವ ಪ್ರಶ್ನೆಯೇ ಇಲ್ಲ ಎಂದು ಹೇಳಿದರು.
ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧವಾಗಿ ಸರ್ಕಾರವೇ ಕರೆದಂಥ ಅಹವಾಲು ಸಭೆ, ಆ ಸಭೆಯಲ್ಲಿ ಒಮ್ಮತ ಮನಸ್ಸಿಂದ ಎಲ್ಲ ಜನಸಾಮಾನ್ಯರ ಧ್ವನಿಯಾಗಿ ವಿರೋಧ ಹೊಮ್ಮಿ ಎಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಿಸಿದ್ದಾರೆ. ಆದರೆ ಕೇವಲ 5 ದಿವಸ ಒಂದು ವಾರದಲ್ಲಿ ಪಡೆದಂಥ ಅಭಿಪ್ರಾಯವನ್ನು ಸರ್ಕಾರಕ್ಕೆ ತಾವು ಮಂಡಿಸ್ತೇವೆ ತಮ್ಮ ಅಭಿಪ್ರಾಯದೊಂದಿಗೆ ಅಂತ ಹೇಳಿದಂಥ ಜಿಲ್ಲಾಧಿಕಾರಿಗಳು ಈವರೆಗೆ, ಈ ಕ್ಷಣದವರೆಗೆ ಯಾವುದೇ ರೀತಿಯ ಅಭಿಪ್ರಾಯಗಳನ್ನು ಸರ್ಕಾರದ ಮುಂದೆ ಮಂಡಿಸಲಿಲ್ಲ. ಜನರ ಅಭಿಪ್ರಾಯವನ್ನು ಇದನ್ನೂ ಸಹ ಹತ್ತಿಕ್ಕುವಂಥ ಯೋಚನೆ ಬಹುಶಃ ನಡೀತಾ ಇದೆ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ಇಲ್ಲಿಯವರೆಗಾದರೂ ಸಹ ಸಂದಾಯ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇತ್ತು. ಅದು ಮಾಡದೇ ಇರೋದ್ರಿಂದನೇ ನಾವು ಉಪವಾಸ ಸತ್ಯಾಗ್ರಹದ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಕಾರ್ಯವನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದೊಂದು ಎಚ್ಚರಿಕೆಯ ಘಂಟೆ ಅಂತ ಅವರು ಸ್ವೀಕರಿಸಬೇಕು. ತಕ್ಷಣವೇ ಒಂದು ಕ್ಷಣವೂ ಸಹ ವಿಳಂಬ ಮಾಡದೆ ಅಹವಾಲು ಸಭೆಯ ಎಲ್ಲ ಜನರ ಧ್ವನಿಗಳನ್ನು ಅವರು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಮಾಡದೇ ಇದ್ದ ಪಕ್ಷದಲ್ಲಿ ಈ ಹೋರಾಟ ಇನ್ನು ಮುಂದೆ ಬಹುಶಃ ಶಾಂತ ಸ್ವರೂಪವನ್ನು ಬಿಟ್ಟು ಉಗ್ರ ಸ್ವರೂಪ ತಾಳುವಂಥ ಸಂದರ್ಭ ಬರ್ತದೆ. ಅದಕ್ಕೆ ಜಿಲ್ಲಾಡಳಿತ, ಸರ್ಕಾರವೇ ಜವಾಬ್ದಾರಿಯಾಗಿರ್ತದೆ.
ನಗರ ಬಸ್ತಿಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುನೀತಾ ಹೆಗಡೆ ಮಾತನಾಡಿ, ನಾವು ಯೋಜನೆ ವಿರೋಧಿಸಿ ಪಂಚಾಯತ್ನಲ್ಲಿ ठರಾವು ಮಾಡಲಾಗಿದೆ. ಅವರು ನೀಡುವ ಸಿಎಸ್ಆರ್ ಫಂಡ್ ಅನ್ನು ಸ್ವೀಕರಿಸುವುದಿಲ್ಲ ಎಂದು ಹೇಳಿದರು.
ಈವರೆಗೂ ಯಾವುದೇ ಅನುಮತಿಯನ್ನು ನಾವು ನೀಡಲಿಲ್ಲ, ಮುಂದೆಯೂ ಸಹ ಯಾವುದೇ ಅನುಮತಿಯನ್ನು ನಾವು ನೀಡುವುದಿಲ್ಲ.
ಯೋಜನೆ ವಿರುದ್ಧವಾಗಿ ನಾವು ಸ್ಥಳೀಯ ಸರ್ಕಾರ ಮತ್ತೆ ಊರಿನ ಜನರು ಎಲ್ಲರೂ ಅತಿಯಾಗಿ ವಿರೋಧವನ್ನು ಮಾಡಿ ಹೋರಾಟವನ್ನ ಮಾಡ್ತೇವೆ. ಈ ಹೋರಾಟಕ್ಕೆ ನ್ಯಾಯ ಸಿಗುವಲ್ಲಿವರೆಗೂ ನಾವು ಇದನ್ನು ಬಿಡೋದಿಲ್ಲ. ಯಾವ ಕಾರಣಕ್ಕೂ ಈ ಯೋಜನೆ ನಮಗೆ ಬೇಡ ಅಂತ ನಾನು ಹೇಳ್ತೇನೆ. 25 ವರ್ಷಗಳಾಯಿತು ಡ್ಯಾಮ್ ಆಗಿ, ಇವತ್ತಿನವರೆಗೂ ನಮ್ಮ ಪಂಚಾಯತ್ ವ್ಯಾಪ್ತಿಗೆ CSR ಫಂಡಿನ 1 ರೂಪಾಯಿಯೂ ಸಹ ಅಭಿವೃದ್ಧಿಗಾಗಿ ನಮ್ಮೂರಿಗೆ ಅವರು ಕೊಡ್ಲಿಲ್ಲ.
ಈಗ ಕೊಡೋದ್ರ ಬಗ್ಗೆ ಏನಾದರೂ ಹೇಳಿದ್ದಾರೆ, ಚರ್ಚೆ ಮಾಡಿದ್ದಾರೆ?
ಅವರು ಈಗ ಆಮಿಷವನ್ನು ಕೊಡ್ತಾ ಇದ್ದಾರೆ, ಆದ್ರೆ ನಾವು ಅದಕ್ಕೆ ಯಾವುದಕ್ಕೂ ನಾವು ತಲೆ ಕೊಡ್ಲಿಲ್ಲ. ಹಿಂದೆ ಅವರು ಕೊಡದೇ ಇದ್ದದನ್ನ ಈಗ ಕೊಡ್ತಾರ? ಈ ಕೆಲಸ ಆಗ್ಬೇಕು ಅನ್ನುವ ದೃಷ್ಟಿಯಿಂದ ನಮ್ಮ ಮನವೊಲಿಸ್ಲಿಕ್ಕೆ ಅಂತ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಆಮಿಷಕ್ಕೆ ನಾವು ಮಳ್ಳಾಗುವವರಲ್ಲ.
ಮಾರುತಿ ಗುರೂಜಿಯವರು ಕರೆ ಕೊಟ್ಟಂತೆ ಈ ರಾವಣ ದಹನ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಮತ್ತೆ ಈ ಶರಾವತಿ ಯೋಜನೆಯು ಬಹಳ ಮಾರಕವಾದದ್ದು. ಈಗಾಗಲೇ ಇದು ಅಂಬು ತೀರ್ಥದಲ್ಲಿ ಜನಿಸಿ 124 ಕಿಲೋಮೀಟರ್ ವರೆಗೆ ಹರಿದು ಬಂದು ಲಾಸ್ಟ್ ಇಲ್ಲಿ ನಮ್ಮ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರಕ್ಕೆ ಸೇರ್ತದೆ. ಆದರೆ ಈಗಾಗಲೇ ಹಲವು ಯೋಜನೆಗಳಿಂದ ಇದು ಹದಗೆಟ್ಟಿ ಹೋಗಿದೆ. 14,000ರಿಂದ 15,000 ಗಿಡ ಮರಗಳು ಈಗಾಗಲೇ ನಾಶ ಆಗ್ತಾ ಹೋಗ್ತಾ ಇದೆ ಈ ಯೋಜನೆಯಿಂದ. ದಯವಿಟ್ಟು ಈ ಯೋಜನೆಯನ್ನು ಸರ್ಕಾರ ಕೈ ಬಿಡಬೇಕು.
ಈ ವೇಳೆ ಶರಾವತಿ ಉಳಿಸಿ ಹೋರಾಟ ಸಮಿತಿಯ ಚಂದ್ರಕಾಂತ್ ಕೊಚರೇಕರ್, ರೈತ ಸೇನೆಯ ಪ್ರಮುಖರು ಇತರರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.